Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಗುರುವಾರದ ವ್ಲಾಗ್. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಮಾಡ್ಕೊಳ್ಳೋದು ಕೂಡ ತುಂಬ ಡಿಲೇ ಆಗ್ತಿತ್ತು. ಮಾಡ್ಕೊಂಡಿರೋದನ್ನು ಎಡಿಟ್ ಮಾಡಿ ಹಾಕೋದು ಕೂಡ ಸ್ವಲ್ಪ ಲೇಟ್ ಆಯಿತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ನಾನು ಚಪಾತಿ ಮತ್ತು ಎಗ್ ಕರಿ ಮಾಡ್ತಾಯಿದ್ದೀನಿ. ಎಗ್ ಕರಿ ಮಾಡಿ ತುಂಬ ದಿವಸನೇ ಆಗೋಗ್ಬಿಟ್ಟಿತ್ತು. ಅದರಲ್ಲಿ ಈ ಮನೆಗೆ ಬಂದಾಗಲಿಂದ ಒಂದು ಸಲನೂ ಕೂಡ ಮಾಡೇ ಇರಲಿಲ್ಲ. ಸರಿ, ಇವತ್ತು ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಕಾಯೋದಕ್ಕೆ ಇಟ್ಕೊತಾ ಇದ್ದೀನಿ. ಮಕ್ಕಳು ಎದ್ಬಿಟ್ರೆ ಫಸ್ಟ್ ಕೇಳೋದೇ ಹಾಲು. ಅದಕ್ಕೋಸ್ಕರ ಹಾಲು ಕಾಯೋದಕ್ಕೆ ಇಟ್ಕೊಂಡು ಈಗ ಮೊಟ್ಟೆ ಬೇಯಿಸ್ಕೊಳ್ಳೋದಕ್ಕೆ ಅಂತ ಇಟ್ಕೊತಾ ಇದ್ದೀನಿ. ನಾವು ನಾಲ್ಕು ಜನ ಇರೋದ್ರಿಂದ ನನಗೆ ನಾಲ್ಕೇ ಸಾಕು. ನನಗೆ ಜಾಸ್ತಿ ಎಗ್ನ ತಿಂದ್ಬಿಟ್ರೂ ಒಂಥರ ಅನಿಸ್ತಾ ಇರುತ್ತೆ. ಏನಿದ್ರು ಒನ್ ಎಗ್ ಅಷ್ಟೇನೆ. ಎಗ್ ಕರಿನ ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅಂತ ಏನೂ ಬೇಕಾಗಿಲ್ಲ. ಜಸ್ಟ್ ಒಂದು ಮಸಾಲೆಗಳಿದ್ದರೆ ಅಷ್ಟೇ ಸಾಕು. ಫಸ್ಟಿಗೆ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಬೇಕು. ಹಚ್ಚಿಟ್ಕೊಂಡು ಆಮೇಲೆ ಟೊಮೆಟೊನ ನಾನಿಲ್ಲಿ ರುಬ್ಕೊತೀನಿ. ಅದನ್ನು ಬೇಕಾದರೆ ಸಣ್ಣಗೆ ಹಚ್ಚಿಟ್ಕೊಬೋದು. ನಾನು ಚಪಾತಿ ಹಿಟ್ಟು ಕಲ್ಸೋದು ಮರ್ತ್ಕೊಂಡ್ಬಿಟ್ಟಿದ್ದೆ. ಫಸ್ಟು ಚಪಾತಿ ಹಿಟ್ಟು ಕಲಸಿಟ್ರೆ ಸ್ವಲ್ಪ ಅದು ಚೆನ್ನಾಗಿ ನೆನೆಯುತ್ತೆ ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿ ಆಮೇಲೆ ನಾನು ಈರುಳ್ಳಿ ಎಲ್ಲ ಹಚ್ಚಿಟ್ ಹಚ್ಕೊಂಡೆ. ಟೊಮ್ಯಾಟೊನ ರುಬ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ಇಲ್ಲೊಂದು ಮೂರು ಟೊಮ್ಯಾಟೊನ ಸ್ವಲ್ಪ ದಪ್ಪ ದಪ್ಪಗೆ ಹಚ್ಕೊಂಡು ರುಬ್ಕೊತಾ ಇದ್ದೀನಿ. ಆ ಸಣ್ಣಗೆ ಹಚ್ಕೊಳ್ಳೋದಕ್ಕಿಂತ ಈ ರೀತಿ ರುಬ್ಕೊಂಡ್ರೆ ಸ್ವಲ್ಪ ಮಸಾಲೆ ಗ್ರೇವಿ ಟೈಪ್ ಅನ್ನಿಸ್ತಾ ಇರತ್ತೆ, ಅದಕ್ಕೋಸ್ಕರ ರುಬ್ಕೊತೀನಿ. ಅಷ್ಟರಲ್ಲಿ ಮೊಟ್ಟೆ ಕೂಡ ಬೆಂದಿತ್ತು, ಅದನ್ನು ಕೂಡ ಸಿಪ್ಪೆ ಎಲ್ಲ ಸುಳ್ಕೊತಾ ಇದ್ದೀನಿ. ಕ್ಲೀನಾಗಿ ಸಿಪ್ಪೆ ಎಲ್ಲ ಸುಳ್ಕೊಂಡು ಅದನ್ನು ಈಗ ಈ ರೀತಿ ಸ್ವಲ್ಪ ಕಟ್ ಮಾಡ್ಕೊಳ್ಳೋ ರೀತಿ ಮಾಡ್ಕೊಬೇಕು. ಆಮೇಲೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಡಿದ್ದಾದಮೇಲೆ ಕಾಯ್ದಿರೋ ಎಣ್ಣೆ ಒಳಗೆ ಮೊಟ್ಟೆಗಳನ್ನೆಲ್ಲ ಒಂದೊಂದೇ ಹಾಕ್ಕೊಬೇಕು. ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಅರಿಶಿನ ಮತ್ತು ಉಪ್ಪು ಮೂರನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಆ ಮೊಟ್ಟೆನ ರೋಸ್ಟ್ ಮಾಡ್ಕೊಬೇಕು. ಮೊಟ್ಟೆನ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಅದನ್ನು ಒಂದು ಪ್ಲೇಟಿಗೆ ಸೈಡಿಗೆ ಎತ್ತಿಟ್ಕೊಬೇಕು. ಎತ್ತಿಟ್ಕೊಂಡಿದ್ದಾದಮೇಲೆ ಅದೇ ಬಾಣಲಿಗೆ ಮತ್ತು ಅದೇ ಎಣ್ಣೆಗೆ ಸಣ್ಣಗೆ ಕಟ್ ಮಾಡ್ಕೊಂಡಿರೋವಂಥ ಹಸಿರು ಮೆಣಸಿನ್ಕಾಯಿ, ಕರಿಬೇವನ್ನ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೇ ಮತ್ತೆ ಸಣ್ಣದಾಗಿ ಹಚ್ಚಿಟ್ಟಿರೋಂಥ ಈರುಳ್ಳಿ ಹಾಕ್ಕೊಂಡು ಒಂದು ಮೂರು ನಿಮಿಷ ಚೆನ್ನಾಗಿ ಅದನ್ನು ಬೇಯಿಸ್ಕೊಬೇಕು. ಇದೆಲ್ಲ ಚೆನ್ನಾಗಿ ಬೆಂದಿದ್ದಾದಮೇಲೆ ಇದಕ್ಕೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಕೂಡ ಇನ್ನೊಂದು ಸಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಫ್ಲೇವರ್ ಅದು ಚೆನ್ನಾಗಿರುತ್ತೆ. ಇದಕ್ಕೀಗ ನಾನು ಟೊಮ್ಯಾಟೊ ಪ್ಯೂರಿನ ಹಾಕ್ಕೊತಾ ಇದ್ದೀನಿ. ಆವಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಅದು. ಈ ರೀತಿ ರುಬ್ಕೊಂಡ್ರೆ ಮಸಾಲೆಗೆ ಒಂದು ಟೇಸ್ಟ್ ಬರುತ್ತೆ. ಆ ಟೊಮೆಟೊನೆಲ್ಲ ಹಾಕಿದಾದಮೇಲೆ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು, ಜೀರಾ ಪೌಡರು, ಹಾಗೆ ಸ್ವಲ್ಪ ಖಾರದ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಆವಾಗಲೇ ಸ್ವಲ್ಪ ಬೇರೆ ಹಾಕಿದ್ವಲ್ಲ ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಈಗ ಇದಕ್ಕೆ ಒಂದು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಸಾಫ್ಟಾಗಿರುತ್ತೆ ಗ್ರೇವಿ ಅಂತ ಹೇಳಿಬಿಟ್ಟು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಹಾಕಿದ ತಕ್ಷಣ ಸಡನ್ನಾಗಿ ನಾವು ಅದನ್ನು ಈಗ ಕೇಸರಿ ಬಾತು ಉಪ್ಪಿಟ್ಟು ಮಾಡಬೇಕಾದ್ರೆ ಹೇಗೆ ರವೆ ಹಾಕಿದ ತಕ್ಷಣ ಮಿಕ್ಸ್ ಮಾಡ್ತೀವೋ ಅದೇ ಥರನೇ ಮಾಡ್ಕೊಬೇಕು. ಇಲ್ಲ ಅಂದರೆ ಅದು ಗಂಟಾಗಿ ಹೋಗ್ಬಿಡತ್ತೆ. ಚೆನ್ನಾಗಿ ಇದನ್ನೆಲ್ಲ ಒಂದು ಹದ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಎಗ್ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಒಂದು ಸಲ ಬೇಯಿಸ್ಕೊಂಬಿಟ್ರೆ ಸೊ ನಿಮಗೆ ಗ್ರೇವಿ ಕೂಡ ರೆಡಿ ಹೋಗ್ಬಿಡುತ್ತೆ. ಹಾಗೆ ನನ್ನ ಮಗಳಿಗೆ ಲಂಚ್ ಬಾಕ್ಸಿಗೆ ಅಂತ ಹೇಳಿಬಿಟ್ಟು ಚಪಾತಿ ಕೂಡ ಹಾಕ್ಕೊತಾ ಇದ್ದೆ. ಚಪಾತಿ ಎಲ್ಲ ಮಾಡಿದ್ದಾದಮೇಲೆ ಆ ಕಡೆ ಮೊಟ್ಟೆ ಎಲ್ಲ ಹಾಕೊಂಬಿಡೋಣ ಅಂತ ಮೊಟ್ಟೆ ಕೂಡ ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಬಿಸಿ ಬಿಸಿ ಚಪಾತಿ ಜೊತೆಗೆ ಬಿಸಿ ಬಿಸಿ ಎಗ್ ಕರಿ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಚಳಿಗಾಲದಲ್ಲಿ ಈ ರೀತಿ ನೈಟ್ ಟೈಮ್ ಮಾಡ್ಕೊಂಡು ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ಡೇ ಟೈಮ್ಗಿನ ಈ ಥರ ಎಗ್ ಕರಿ ಚಪಾತಿ ಕಾಂಬಿನೇಷನ್ನು ನೈಟ್ ಚೆನ್ನಾಗಿರುತ್ತೆ. ಇದೆಲ್ಲ ಮುಗ್ದಿದ್ದಾದಮೇಲೆ ಇವತ್ತು ನನ್ನ ಹಸ್ಬೆಂಡು ಆ್ಯಪಲ್ ಜ್ಯೂಸ್ ಮಾಡಿಕೊಡು ಅಂತ ಅಂದಿದ್ರು. ತುಂಬ ದಿವಸದಿಂದನೇ ಕೇಳ್ತಾಯಿದ್ರು, ನನಗೆ ಮಾಡ್ಕೊಡೋದಕ್ಕೆ ಟೈಮೇ ಸಿಗ್ತಿರ್ಲಿಲ್ಲ. ಫೈನಲಿ ಇವತ್ತು ಮಾಡಿಕೊಟ್ಟೆ. ಸೊ ಎಲ್ಲ ಕೆಲಸ ಮುಗ್ದಿದ್ದಾದಮೇಲೆ ಇವತ್ತು ಒಂದು ಕೆಲಸ ಇತ್ತು, ಅವತ್ತಿನ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಮಾಡೇ ಇರಲಿಲ್ಲ. ಏನಪ್ಪ ಅಂದರೆ ನಾನೊಂದು ಸ್ಯಾರಿ ತೊಗೊಂಡಿದ್ದೆ, ಅದನ್ನು ನಾನು ಆ ದೇವಸ್ಥಾನಕ್ಕೆ ಕರ್ಕೊಂಡೋಗಬೇಕು ಅಂತ ಹೇಳಿಬಿಟ್ಟು ಇವತ್ತು ಅದಕ್ಕೆ ಜಿಗ್ಜ್ಯಾಗ್ ಆ್ಯಂಡ್ ಫಾಲ್ ಹಾಕೊತಾ ಇದ್ದೆ. ನನಗೆಲ್ಲ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡೋದಕ್ಕೆ ಬರಲ್ಲ, ಜಸ್ಟ್ ಈ ರೀತಿ ಜಿಗ್ಜ್ಯಾಗು ಅಥವಾ ಏನಾದರೂ ಸ್ಟಿಚಸ್ಗಳು ಫಾಲು ಈ ರೀತಿಗಳನ್ನೆಲ್ಲ ಮಾಡ್ಕೊತೀನಿ. ಬ್ಲೌಸ್ನೆಲ್ಲ ಕಲ್ತ್ಕೊಬೇಕು ಅಂತ ಆಸೆ, ಆದರೆ ನನ್ನ ಮಗನ ದಯೆಯಿಂದ ನನಗೆ ಕಲ್ತ್ಕೊಳ್ಳೋ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ. ಸರಿ, ಇಷ್ಟಾದ್ರೂ ಟ್ರೈ ಮಾಡ್ತಾಯಿದ್ದೀನಲ್ಲ ಅಂತ ಖುಷಿ ಕೂಡ ಇದೆ. ಫೈನಲಾಗಿ ಅದನ್ನು ಕೂಡ ಎಡ್ಜಸ್ನೆಲ್ಲ ಕಟ್ ಮಾಡಿಕೊಂಡು ಜಿಗ್ಜ್ಯಾಗ್ ಕೂಡ ಮಾಡಿಕೊಂಡೆ. ನನ್ನ ಮಗ ಅಂತೂ ಅಲ್ಲಿ ಆ ಫಾಲೆಲ್ಲ ಬಿಚ್ಕೊಂಡು ಅದನ್ನೆಲ್ಲ ಸ್ವಲ್ಪ ಸುಕ್ಕು ಮಾಡ್ಕೊಂಬಿಟ್ಟ. ಈಗ ಹೊಸ್ದಾಗಿ ಬಂದಿದೆ ರೆಡಿ ಟು ಯೂಸ್ ಅಂತ ಫಾಲು. ಫಸ್ಟೆಲ್ಲ ಏನು ಅಂತ ಅಂದರೆ ಅದನ್ನು ನೀರಲ್ಲಿ ಅದ್ಬಿಟ್ಟು ಅದನ್ನು ವಾಶ್ ಮಾಡಿ ಹಾಕಿ ಆಮೇಲೆ ಐರನ್ ಮಾಡಿ ಫಾಲ್ ಹಾಕಬೇಕಾಗಿತ್ತು. ಬಟ್ ಈಗ ಬಂದಿರೋದು ರೆಡಿ ಟು ಯೂಸ್, ಹಾಗೇ ಹಾಕ್ಕೊಳ್ಳೋದು ಆ ಥರ ಬಂದಿದೆ. ಹಾಗೆ ಪಕ್ಕದ ಮನೆಯವರು ಕೂಡ ಅಷ್ಟೇ, ನಾನು ಸ್ಟಿಚಿಂಗ್ ಹಾಕ್ತಿರೋದನ್ನು ಕೂತ್ಕೊಂಡು ನೋಡ್ತಾಯಿದ್ರು ಹೇಗೆ ಹಾಕ್ತೀನಿ ಅಂತ ಹೇಳಿಬಿಟ್ಟು. ನಾನು ಕೂಡ ಒಂದು ಸಲ ನೋಡಿದೆ ಜಿಗ್ಜ್ಯಾಗ್ ಕರೆಕ್ಟಾಗಿ ಬಂದಿದೆಯಾ ಅಂತ, ಅದು ಕೂಡ ಕರೆಕ್ಟಾಗಿ ಬಂದಿತ್ತು. ಸೊ ನೆಕ್ಸ್ಟು ಇನ್ನೊಂದು ಕಡೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಎರಡು ಕಡೆಯೂ ಹುಡ್ಜರ್ಗೂ ಮತ್ತು ಸೆರಗು ಎರಡೂ ಕೂಡ ಮಾಡ್ಕೊಬೇಕಾಗಿತ್ತು. ಜೊತೆಲಿ ಫಾಲು ಕೂಡ ಹಾಕೊಬೋದಾಗಿತ್ತು. ಇದನ್ನೇ ಏನಿಲ್ಲ ಅಂದ್ರೆ ನಾನು ಒಂದು ಮುಕ್ಕಾಲು ಅವರ್ ಟೈಮ್ ತೊಗೊಂಡಿದ್ದೀನೋ, ಯಾಕೆಂದರೆ ನನ್ನ ಮಗ ಅಲ್ಲಿ ಸ್ವಿಚ್ ಆಫ್ ಮಾಡೋದು ಆನ್ ಮಾಡೋದು ಇದೇ ಕಿತಾಪತಿ ಮಾಡ್ತಾಯಿದ್ದ, ಅದಕ್ಕೆ ಸ್ವಲ್ಪ ಲೇಟು ಕೂಡ ಆಗೋಗ್ಬಿಡ್ತು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗಾದರೂ ಸ್ವಲ್ಪ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.